ಹಾಡಿದ್ರೆ ಹಾಡಬೇಕು, ಜೋಡಿದ್ರೆ ನಗಬೇಕು, ಒಳೆ ಒಳೆ ಜೋಡಿದ್ರೆ ನಗಬೇಕು, ತುರ್ಬಿದ್ರೆ ಸೆರಗ ಹೊರಬೇಕು ತಮ್ಮ, ತುರ್ಬಿದ್ರೆ ಸೆರಗ ಹೊರಬೇಕು, ಎಲೆ ತಮ್ಮ ಗರ್ತಿದ್ದರ ಅರ್ಥ ಹೊಡಿಬೇಕು.
ಅಕ್ಕ ನೋಡುನು ಬಾರ ಹೊಕ್ಕ ಚೀತಿಯ ಮನೆಯ ಚಿಕ್ಕಿರುಂಬಲದ ಧರ್ಮಾರು ಒಳೆ ಒಳೆ ಚಿಕ್ಕಿರುಂಬಲದ ಧರ್ಮಾರಾಣಿ ಮ್ಯಾಗ ಹಕ್ಕಿ ಕಾಲ ಹರಿನಾಮೋ.
ನೀರಿಗೋಗುವ ಬಾಲಿ ನಾನು ಬರ್ತೇನೆ ನಿಂದ್ರ, ನಿನ್ನಾಣಿ ನಿನ್ನ ಕೊಡದಾಣ್ಯೋ ಒಳ ಒಳೆ, ನಿನ್ನಾಣಿ ನಿನ್ನ ಕೊಡದಾಣಿ ಕೈಯಾನ ಬಳಿಯಾಣಿ ನೀರ ಹೊಳಿಯಾಣ್ಯೋ ಒಳ ಒಳೆ.
ಬಬಲಾದಿ ಮಠದವರು ಬಗಿ ನಮಗ ತಿಳಿಲಿಲ್ಲ ಅಂತರಂಗದಾಗ ಶಿವಪೂಜೋ ಒಳೆ ಒಳೆ ಅಂತರಂಗದಾಗ ಶಿವಪೂಜೆ ನಡೆದಾಗ ಆಕಾಶದ ಗಂಟಿ ನುಡಿದಾವು.
ಶಿವನ ಶಿಖರದ ಮ್ಯಾಲ ಸಿರಿಗಂಧದ ಗಿಡ ನುಟ್ಟಿ ಅದರ ಮ್ಯಾಲ ಎರಡ ಗಿಳಿ ಕೂತು ಒಳೆ ಒಳೆ, ಅದರ ಮ್ಯಾಲ ಎರಡ ಗಿಳಿ ಕೂತ ಕೂಗಿದ್ರ ಚನ್ನ ಪಟ್ಟಣಕ ಬೆಳಗಾಯೋ ಒಳೆ ಒಳೆ.
ಹೆಸರಿಗೆ ಸಾರ್ವಾಡ ಮುಸರಿಗೆ ನೀರಿಲ್ಲ, ಕುಸಲಾದ ಶಿಂಬಿ ಬರಿಗ್ವಾಡೋ ಒಳ ಒಳೆ, ಕುಸಲಾದ ಶಿಂಬಿ ಬರಿಗ್ವಾಡ ಇಟ್ಟುಕೊಂಡ ಉಸುರಂದ ಡೋಣಿ ಎಳೆದಾಳೋ ಒಳ ಒಳೆ.
ಸೀತಾನವಯ್ಯಾಗ
ಮಾವ ನಿನ್ನ ಮಗಳ ಮಲ್ಲಡ್ಕ ಕುಡಬ್ಯಾಡೋ, ನೆಲ್ಲ ಕುಟಿ ಕೂಟಿ ಕೈದಾಡೋ ಒಳ ಒಳ, ನೆಲ್ಲ ಕುಟಿ ಕೂಟಿ ಕೈದಾಟ ಎಲ ಹುಡುಗಿ ನೀರ ತರವರ ತೆಲಿದಾಡೋ.
ಸೀತಾನವಯ್ಯಾಗ ಶ್ರೀರಾಮ ಸಣ್ಣವ ಆಗ ಹನುಮಂತ ಹಸಮಗೋ ಒಳೆ ಒಳೆ ಆಗ ಹನುಮಂತ ಹಸುಮಾಗ ಇರುವಾಗ ಸೀತಾನ ಸರಿಯ ಬಿಡಿಸಾನು.
ಪಂಡ್ರಾಪುರವ ನೋಡ ಪಗಡಿ ಬಾಜಾರ್ ನೋಡೋ, ತಂದೆ ಇಟ್ಟಲನ ಗುಡಿ ನೋಡೋ ಒಳ ಒಳ. ತಂದೆ ಇಟ್ಟಲನ ಗುಡಿ ನೋಡ ಮುಂದಿರುವ ಚಂದರ ಬಾಗಿಣದ ನದಿ ನೋಡೋ.
ಕೆಲ್ಸಂಗ ಕ್ಯಾದಿಗೆ ಹೊಣವಾಡ ಮಲಿಗಿ ಕಡಿಯ ಬೀಜರಿಗೆ ಕಡಿಗಿಲೋ ಒಳೆ ಒಳೆ ಕಡಿಯ ಬೀಜರಿಗೆ ಕಣಿಗಿಲ್ದ ಚಾಳ ಹೂವ ಮಡ್ಡಿಯ ಲವಣ ತುರಬಿಜೋ.
ಎಲ್ಲವ್ವ ನಿನ್ನ ಮಗ ಎಳೆಯ ಪರಶುರಾಮ ಯಾರ ತೂಗಿದ್ರ ಮನಗಾಲೋ, ಯಾರ ತೂಗಿದ್ರ ಮನಗೊಲ ಜೋಗಳ ಬಾಯಿ ಸತ್ಯವು ತೂಗಿದ್ರ ಸುಖ ನೀದ್ಯೋ.
ಆಗರ ಭೂಮ್ಯಾಗ ಆಡ್ಯಾಡಿ ನನದ ಆಗೈತೇನ? ಆಗ್ಯಾವ.
ಹೋಗುತ್ತ ಹೊಸಪೇಟೆ ಬರುತ್ತ ಬಾಗಲಿ ಕೋಟೆ ಬಂಗಾರದ ಕ್ವಾಟೆ ಬಾಬಲಾದ್ಯೋ ಒಳೆ ಒಳೆ ಬಂಗಾರದ ಕ್ವಾಟಿ ಬಬಲಾದಿ ಮುಂದಿರುವ ಸಿಂಗಾರದ ಕ್ವಾಟಿ ಸಿತಿ ಮನ್ಯ ಒಳೆ ಒಳೆ.
ಅವರ್ಯಾರ ಇವರ್ಯಾರ ಅವರಿಗೊಂಚಲದವರ ಅವರು ನಮ್ಮೋರ ಬಡಿಗ್ಯಾರೋ, ಅವರು ನಮ್ಮೂರ ಬಡಿಗರು ಮಾಡಿದ ತೇರ ವಾನ ಬಬಲಾದಿ ಹೊಸುತೇರೋ.
ಈಟೀಟ ಇರುವಾಗ ಗಂಡ ಕರಿಯಲಿ ಹೋಗ್ಯೋ, ಪುಂಡಿಯ ಬೀಜ ಉಡಿಯಕ್ಯೋ ಒಳೆ ಪುಂಡಿಯ ಬೀಜ ಉಡಿಯಕ್ಕೆ ಹಾಕೊಂಡ ಕಂಡವರ ಕಾಲ ಹಿಡದಾಳೋ.
ಶಿವನ ಶಿಖರ ಮ್ಯಾಲ ಸಿರಗಂಧದ ಗಿಡ ಹುಟ್ಟಿ ಅದರ ಮ್ಯಾಲೆರಡ ಗಿಳಿ ಕೂತು, ಗಿಳಿ ಕೂತ ಕೂಗಿದರ ನಾಕೂರ ನೌಲ ನಗತಿತ್ತು.
ಸಟ್ಟ ಸರ್ವತಿನ್ಯಾಗ ಗಂಟಿ ಸಪ್ಪಳನ್ಯಾಕೋ ಹುಲಿಗಾಜಿಯತ್ತ ಬರ್ತಾವ ಒಳ ಒಳ ಹುಲಿಗಾಜಿಯತ್ತ ಬರ್ತಾವ ಎಲೆ ಹುಡುಗ ಹುಲಿ ರಾಜನ ರಾಶಿ ತರ್ತಾವ ಒಳ ಒಳ.
ಹಾದಿಯ ಹೊಲ ನೋಡ ಗೋಧಿಯ ತೆನಿ ನೋಡೋ, ಹಾದ ಹೋಗವರ ನಗಿ ನೋಡೋ, ಹಾದ ಹೋಗವರ ನಗಿ ನೋಡೋ ಎಲೆ ಹುಡುಗ ಬಂಟ ಹುಟ್ಟ್ಯಾನೋ ಬಸವನೋ.
ಹೋರಿ ಮೇಸಿನ ಎಣ್ಣೆ ನೋಡು.
ಹಂತಿಯ ವಡಿರಣ್ಣ ಕಂಕಿ ಕೈಲಾಸ ನೇಮ ಉಣಚಿ ವಿಷ್ಣು ಬ್ರಹ್ಮ ಪಾರ್ವತಿ ನಿಮ್ಮ ಸೇವೆ ಅವತಾರದ ಹಂತಿ ಹೊಡಿರಣ್ಣೋ ಅವತಾರದಂತಿ ಹೊಡಿ ಹುಡುಗನ ಕಂಡ ಓಡಾಡಿ ಮಂಡಲ ಸೇರಿ ಎರಡತ್ತ ಬಂಡಿ ಹೂಡಿ ಮ್ಯಾಲ ಚನ್ನಿಂಗ ಮೂಡಿ ರತ್ನಾದ ರಾಶಿ ವೈರಣ.
ಎಂಟತ್ತ ಹೊಡ್ಕೊಂಡ ಕಂಟ್ಯಾಗ ಬರುವಾಗ ಗಂಟ ಬಿದ್ದಾಳು ಗೋಪುಲ್ ತಾಯು, ಗಂಟ ಬಿದ್ದಾಳು ಗೋಪಕಾಯಿ ವಾಟಿಲಿ ಬಂಟನುಟ್ಯಾನು ಬಸವನು.
ಹಳ್ಳದ ದಂಡಿಲಿ ಹೆಸರ ಬಾಲಿನ ಗುಬ್ಬಿ ಬಿಸಿಲಿಗೆ ಬಾಯ ತೆರೆದಾವ ಒಳ ಒಳ ಬಿಸಿಲಿಗೆ ಬಾಯ ತೆರೆದವ ಗುಬ್ಬಿ ಕುಸಲಾದ ನಗಿಯ ನಗತಾವ ಒಳ ಒಳ.
ಬಾಗೋಡಿ ಬಸವಣ್ಣ ಬಾಳ ದೊಡ್ಡವನಂತ ಮಾಡಸಬೇಕು ಮಗಡವೋ ಒಳೆ ಒಳೆ ಮಾಡಸಬೇಕೋ ಮಗಡವ ಬಸವಣ್ಣಗ ಜೋಡಸಬೇಕು ಸರಜಂಗೋ.
ಕಿಳಿಗಾಯಿ ಬಸವಣ್ಣ ಬಾಳ ದೊಡ್ಡವನಂತೋ ಒಳೆ ಒಳೆ ಬಸವಣ್ಣ ದೊಡ್ಡವ ಕಿಳಿಗಾಯಿ ಬಸವನಗ ಹೋಗಿ ಬರುವನು ಜಾತುರೋ.
ನೇಗಲ ಸಾಲಾಗಲ್ಯವಳ ಬಿದ್ದಾವ ಹವಂತ ಜೀವ ಎದಿರ್ಯಾವ ಒಳ ಒಳ ಅವಂತ ಜೀವ ಎದುರವನ ಮೆತ್ತ ಲ್ಯಾವಳ ಗುರುತ ಎಡದವ ಒಳ ಒಳ. ಬಾಜಿರಾಯನ ಕುದುರೆ ಬಾಳಿದಲಿ ಕಿತ್ತು ತಿಳುವ ದಾರಿ ನಡೆದಾರ ದಣವಿಲ್ಲೋ ಒಳ ಒಳ. ದಾರಿ ನಡೆದಾರ ದಣವಿಲ್ಲ ಕುದುರೆ ಸ್ವಾರಿವಾದರ ಸಾವಿಲ್ಲೋ ಒಳ ಒಳ.
ಅಂಡ ಬಂಡದ ಕುದರಿ ಗೊಂಡೇದ ಲಾಗಾಮ ದಂಡ ನೆಳದಾವು ಕಟಗೇರು ಒಳೆ ಒಳೆ. ದಂಡ ನೆಳದಾವು ಕಟಗೇರಿ ಸಾಯಬಗ ಗುಂಡ ಬಡದೈತು ಎದಿಯಾಗೋ ಒಳೆ ಒಳೆ.
ಅಂಡ ಬಂಡದ ಓರಿ ಮೊದಲ ಬಂಡಿನ ಉಡ ಕಟಿಗೇರಿ ಮುಂದ ನಗ ಮುರಿದೋ ಒಳ ಒಳ. ಕಟಿಗೇರಿ ಮುಂದ ನಗು ಮುರಿದ ಕಟಿಗೇರಿ ನೇಟೂಳ ಪೋರಿ ನಡ ಮುರಿದೋ ಒಳ ಒಳ.
ಆತನಿಗಿ ಹೋಗಲಿಲ್ಲ ಕುತನಿಯ ತರಲಿಲ್ಲ ಕುತನಿಯ ಜೂಲ ಹೊಲಸಿಲೋ ಕುತನಿಯ ಜೂಲ ಹೊಲಸಿಲ್ ನಮ್ಮೆತಗೊಳನ ಆತನಿಗಿ ಓದ ಮೆರಸಿಲೋ.
ಕೂತ ನೀಯಾಜು ಚಂದಗೊಳಗಿ
ತುಂಬಿದ ಹೊಳೆಯಾಗ ಕೊಂಬ ಕಾಣಸತಾವ ಬಂಗಾರ ದಿಣಿಯ ಬಸವಣ್ಣೋ ಒಳ ಒಳ. ಬಂಗಾರ ದಿಣಿಯ ಬಸವಣ್ಣ ಕಡಪಟ್ಟಿ ಎಂಬ ಬೈಲಾಗ ನೆನದನೋ.
ಕಣ್ಣೆಲ್ಲ ಕಾಡಿಗೆ ಮೈಯೆಲ್ಲ ರಸಿನ ಎಂದ ಮೇನಾರ್ದ್ಯೋ ಹೊಯ್ ಮಾಲ್ಯೋ ಎಂದ ಮೇನಾರ್ದ್ಯೋ ಹೊಯ್ ಮಾಲಿ ನಿನ್ನ ಗಂಡ ಬಂಡಿ ಮ್ಯಾಲ ದಾಂಡಿ ತರ್ತಾನೋ.
ಬಸವಣ್ಣ ಹುಟ್ಟಾಲಿ ಹೊಸ ಪ್ಯಾಟಿ ಕಾಟಲೋ ರಸರಾಯರ್ ಕಬ್ಬ ಬೆಳೆಯಲೋ ಒಳ ಒಳ ರಸರಾಯರ್ ಕಬ್ಬ ಬೆಳೆಯಲೋ ಕಡೆ ಪಟ್ಟಿ ಬಸವ ನಿನ್ನ ತೇರ ಎಳೆಯಲೋ.
ಗೋಲಗೇರಿಯ ತೇರ ಮ್ಯಾಲಕ ಬಹುದೂರ ಸುಳುಗಾಳಿ ಗೊಂಬೆ ಬಳಕುತ್ತೋ ಒಳ ಒಳ ಸುಳುಗಾಳಿ ಗೊಂಬಿ ಬಳಕು ತೇರಿದ ಮ್ಯಾಲ ಕೈ ಬಡದ ಗೊಂಬೆ ನಗತಾವ ಒಳ ಒಳ. ಹಾರೂರ ಮನಿ ಮುಂದ ಮಾರುದ ಶಾವಿಗ ಡೊಣಿ ಮ್ಯಾಲ ಡಾಣಿ ತಿಳಿತುಪ್ಪೋ ಒಳ ಒಳ ಡೊಣಿ ಮ್ಯಾಲ ಡಾಣಿ ತಿಳಿತುಪ್ಪ ತಿಂದರ.
ನಾ ಪಂಚ ನೀ ಪಂಚ ಗೊಂಗಾಡಿ ಹಾಚಾರೋ ಸಂದಿನ ಸಂದೆಲ್ಲ ತಿರುಗ್ಯಾರೋ ಒಳೆ ಒಳೆ ಸಂದಿನ ಸಂದೆಲ್ಲ ತಿರುಗ್ಯಾರೋ ನೀ ಪಂಚ ಹರಿಲಿಲ್ಲದ ನ್ಯಾವಿ ನುರಿಲಿಲ್ಲೋ.
ಬಂಡಿಯ ಒಡಿಯವನ ಬಂಡಾಟೆ ನೇಳಲ ಬಂಡಿ ಧೂಳವನ ಮೈದುಳೋ ಒಳ ಒಳೆ ಬಂಡಿ ಧೂಳವನ ಮೈಧೂಳ ಬಸವಣ್ಣನ ಮೋತಿ ಧೂಳವನ ಇಣಿಧೂಳೋ ಒಳ ಒಳೆ. ತಾತರಿಗೆ ಹೋಗವ ಜರದ ರುಂಬಲ್ ಬೇಕ ಮ್ಯಾಲ ಸುವರದ ಕೊಡಿಬೇಕೋ ಒಳ ಒಳ ಮ್ಯಾಲ ಸುವರದ ಕೊಡಿಬೇಕ ಎಲೆ ಹುಡುಗ ಕೈಯಾಗೊಂದ ಬಡಿಗೆ ಬೇಕೋ ಒಳ ಒಳ.
ಕಟ್ಟದ ಕಲ್ಲಿನ ಮ್ಯಾಲ ಕಟ್ಟ್ಯಾವ ಜಮಖಂಡಿಯಾತ ನೋಡಿದರ ಹುಲಿ ಮಾಂಸೋ, ಯಾತ ನೋಡಿದರ ಹುಲಿ ಮಾಂಸದ ಬೇಶಾಗ ಬೀಚಿ ಬಿದ್ದಾವೋ ಬಿಳಿಜಾಳೋ.
ಹುಲಿ ಮಾಕೋ ಯಾತ ನೋಡಿದ್ರ ಹುಲಿ ಮಾಕದಾಗ ಶಾಗ ಬೀಚಿ ಬಿದ್ದಾವೋ ಬಿಳಿ
ಜಂಬಿಗೆ ಜೈನಾಪುರ ಜಮಖಂಡಿ ತೆರೆದಾಳವ ನಾವು ಕೇರಿ ಮುರುಗಾಡೋ ನಾವು ಕೇರೆ ಮುರುಗಾಡು ನಂದಿಯ ಕೋಲ ಬೋರ್ಯ.